ಅತ್ಯಾಚಾರಿಗಳ ಬಂಧನಕ್ಕಾಗಿ ತಾಲೂಕಾ ಕೇಂದ್ರ ಹುಣಸಗಿಯಲ್ಲಿ ಬೃಹತ್ ಪ್ರತಿಭಟನೆ. ದಿನಾಂಕ 23 ಸೆಪ್ಟೆಂಬರ್ 2024ರಂದು ಹುಣಸಗಿ ತಾಲೂಕಿನ ಬಪ್ಪರಗಾ ಗ್ರಾಮದ ಅಪ್ರಾಪ್ತ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿ ಗರ್ಭಿಣಿಯನ್ನಾಗಿಸಿ ಯಾವುದೇ ತಪ್ಪು ಮಾಡದವರಂತೆ ರಾಜಾರೋಷವಾಗಿ ಓಡಾಡುತ್ತಿರುವ ಆರೋಪಿಗಳನ್ನು ತಕ್ಷಣ ಬಂಧಿಸಿ ಕಾನೂನಿನ ಕ್ರಮ ಕೈಗೊಳ್ಳುವ ಉದ್ದೇಶದಿಂದ ಯಾದಗಿರಿ ಜಿಲ್ಲೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಬಣದ ರಾಜ್ಯ ಸಂಘಟನಾ ಸಂಚಾಲಕರಾದ ಮಲ್ಲಿಕಾರ್ಜುನ ಕ್ರಾಂತಿಯವರು, ಜಿಲ್ಲಾ ಪದಾಧಿಕಾರಿಗಳು ಮತ್ತು ಇನ್ನೂ ಹಲವು ಸಂಘಟನೆಗಳ ಬೆಂಬಲದೊಂದಿಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿ ಅಪರಾಧಿಗಳನ್ನು ಬಂಧಿಸಲು ಆಗ್ರಹಿಸಿದರು.
ವರ್ಷ ಕಾಣಲ್ಲ, ಇದೆಂತ ಹಣೆ ಬರಪ್ಪ ಅಂತೇಳಿ ತಿಳ್ಕೊಂಡು, ನೋಡಮ್ಮ, ನಮ್ಮಲ್ಲಿ 60-70 ಸಾವಿರ ಖರ್ಚತ್ತವ, ನೀ ಬಡ ಇದ್ದೀವಿ, ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಹೋಗಂತೇಳಿ ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಕಳಿಸಿದ್ರು. ಅಲ್ಲಿ ಆ ಯುವತಿ ಆ ಮಗುನ ನೋಡಿಗೆಸಿ ಅತ್ಯಂತ ಲೇಡಿ ಡಾಕ್ಟರ್ಗಳಿಗೆ ಬೆವರು ಬಯಸ್ತು. ಏನಮ್ಮ, ಮದುವೆ ಆಗಿದ್ದಾನೆ? ಇಲ್ಲ. ಹೆಂಗೈತಿದು ಬೆದರಿಸಿ ಕೇಳಿದಾಗ, ಇಲ್ಲ, ನಮ್ಗೆ ಹಿಂಗೆ ಅನ್ಯಾಯ ಆಗಿದೆ ಅಂತ ಹೇಳಿದ ಮೇಲೆ ನೇರವಾಗಿ ಬಿಜಾಪುರ ಜಿಲ್ಲಾ ಆಸ್ಪತ್ರೆಯಿಂದ ನಾಡಪುರ ಪೊಲೀಸ್ ಸ್ಟೇಷನ್ ಮೆಸೇಜ್ ಬಂತು, MLC ಬಂತು. ಆದ್ರೂ ಇವತ್ತು ನಿಮ್ಮಿಂದ ಯಾವುದೇ ಆಗೋದಿಲ್ಲ ಅಂತಿಲ್ಲ, ನೀವು ಸ್ವಲ್ಪ ಯಾವುದೋ ಒಂದು ಭಯ, ನಮ್ಮನ್ನು ಕಳಿಸ್ತಾರೇನೋ, ನಮ್ಮನ್ನು ಇಲ್ಲಿ ಇಟ್ಕೊಂತಾರಿಲ್ಲ ಅನ್ನೋದು ಭಯ ಬಿಟ್ಟು ನೀವು ನಮ್ಮ ಕೆಲಸ ಮಾಡ್ರಿ. ಈ ಬಡ ಹೆಣ್ಮಕ್ಳು ನಮ್ಮ ತಾಯಿಂದ್ರು ಏನು ಬಂದ್ರ ಅವ್ರ ಆಶೀರ್ವಾದ ನಿಮ್ಗೆ ಶಾಶ್ವತ ಸಿಗ್ತಂತೇಳಿ ಇಲ್ಲಿ ತನ ಮಾತಾಡೋ ಅನುಕೂಲ ಮಾಡಿಕೊಟ್ಟ ಎಲ್ಲರಿಗೆ ವಂದಿಸಿ, ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ ತಾಯಂದ್ರಿಗೆ ವಂದಿಸಿ, ಮಾಧ್ಯಮದವ್ರಿಗೆ ವಂದಿಸಿ, ಮತ್ತೆ DSP ಸಾಹೇಬ್ರಿಗೆ, ಪೊಲೀಸ್ ಸಿಬ್ಬಂದಿ ಅವರಿಗೆ, ವಾಗ್ಮೀಡಿ ಸಾಹೇಬ್ರಿಗೆ ವಂದಿಸಿ ನನ್ನ ಮಾತು.
ಇತ್ತೀಚೆಗೆ ಅಪ್ರಾಪ್ತ ಮಕ್ಕಳ ಮೇಲೆ ನಡೆಯುತ್ತಿರುವ ಲೈಂಗಿಕ ದೌರ್ಜನ್ಯಗಳು ವ್ಯಾಪಕವಾಗಿ ಮುಂದುವರಿಯುತ್ತಿರುವುದು ಅಮಾನವೀಯ ಸಂಗತಿಯಾದುದಲ್ಲದೆ ಭವಿಷ್ಯದಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಗೆ ಯಾವ ಆಸರೆಯೂ ಇಲ್ಲದಂತಾಗಿದೆ. ಕಾರಣ, ಹುಣಸಗಿ ತಾಲೂಕಿನ ಬಪ್ಪರಗಾ ಗ್ರಾಮದ ದಲಿತ ಬಾಲಕಿಯ ಮೇಲೆ ನಡೆದ ಅತ್ಯಾಚಾರ ದಲಿತರ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ದಬ್ಬಾಳಿಕೆಗೆ ಸಾಕ್ಷಿಯಾಗಿದೆ. ಇಂತಹ ದಬ್ಬಾಳಿಕೆಗೆ ಒಳಗಾದ ಬಪ್ಪರಗಾ ಗ್ರಾಮದ ದಲಿತ ಬಾಲಕಿ ಈಗ ಗರ್ಭಿಣಿಯಾಗಿರುವುದಕ್ಕೆ ಅತ್ಯಾಚಾರಿಗಳೇ ನೇರ ಹೊಣೆಯಾಗಿರುವುದರಿಂದ ಈ ಘಟನೆಯನ್ನು ರಾಜ್ಯದ ವಿವಿಧ ದಲಿತ ಮುಖಂಡರುಗಳು ಖಂಡಿಸಿ ಅಪರಾಧಿಗಳ ಮೇಲೆ ಪೋಸ್ಕೋ ಅಡಿ ಪ್ರಕರಣ ದಾಖಲಿಸಿ ಕ್ರಮಕ್ಕೆ ಆಗ್ರಹಿಸಿದ್ದರೂ ಇನ್ನೂವರೆಗೆ ಅಪರಾಧಿಗಳನ್ನು ಬಂಧಿಸದೇ ಇರುವುದ ಕಾರಣ ಹುಣಸಗಿ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಮೇಲೆ ಒತ್ತಡ ಹೇರಿ ತೀವ್ರವಾದ ಕ್ರಮ ಅಪರಾಧಿಗಳ ಮೇಲೆ ಜರುಗಿಸಿ ಬಂಧಿಸಲು ಮನವಿ ನೀಡಿ, ವಿಳಂಬವಾದರೆ ದಲಿತರು ಉಗ್ರವಾದ ಹೋರಾಟ ನಡೆಸುವುದು ಅನಿವಾರ್ಯವೆಂದು ಸೂಚನೆ ನೀಡಿದರು.
ಆದರೆ ಮೇಲ್ವರ್ಗದ ಜನ ನಮ್ಮ ಮೇಲೆ ಪ್ರಕರಣ ದಾಖಲು ಮಾಡಿದ್ರ ನೀವು ಅಂತ ಹೇಳಿ ಸಾಮಾಜಿಕ ಬಹಿಷ್ಕಾರ ಆಗ್ತಾರಂತಂದ್ರೆ ಇದು ನಾವು ಯಾವ ಶತಮಾನದಲ್ಲಿ ಬದುಕ್ತಿದ್ದೇವೆ ಬಂಧುಗಳೇ? ಬಂಧುಗಳೇ, ಇವತ್ತು ಕೊಡೆಕಲ್ಲಿ ಗ್ರಾಮದಲ್ಲಿ ಸುಮಾರು 2 ತಿಂಗಳಾಯ್ತು, ಮನೆಯೊಕ್ಕು ಕುಮಾರಿ ಐಶ್ವರ್ಯ ಎಂಬ ದಲಿತ ಮಹಿಳೆಗೆ ಅತ್ಯಾಚಾರ ಮಾಡಕ್ಕೆ ಪ್ರಯತ್ನ ಪಡ್ತ ಕಾಮುಕರು ಇವತ್ತ ರಾಜ್ಯೋತ್ಸವವಾಗಿ ಕೆಲವು ತಿಂಗಳ ಮನೆಯಲ್ಲಿ ಗೌರವವಾಗಿ ಬಚ್ಚಿಟ್ಟಿದ್ದಾರೆ ಪೊಲೀಸ್ ಇಲಾಖೆಯವರು. ಆದ್ರೆ ಏನ್ ಮಾಡ್ತಾರೆ, ಜಗಳ ಮಾಡಕ್ ಬರ್ತಾರೆ ನಮ್ಮ ಜೊತೆ. ದಯವಿಟ್ಟು ನಮ್ಮನ್ನ ಅರ್ಥ ಮಾಡ್ಕೊಳ್ರಿ, ನಮ್ಮ ತ್ರಾಸ ಅರ್ಥ. ಇವತ್ತು ಕಾನೂನು ಇರೋದು ಮಹಿಳೆಯರಿಗಾಗಿ. ಹಾಗೆ ಅದು ಗೊತ್ತಿದೋ ಗೊತ್ತಿಲ್ಲ ಗೊತ್ತಿಲ್ಲ ಇವತ್ತು.
ಒಂದು ನೋವು ನಮ್ಮ ನೋವು ಅಂತ ತಿಳ್ಕೊಂಡು ಯಾವುದೇ ಒಂದು ಸಮಯದಲ್ಲೂ ಕೂಡ ನಾವು ರೈತ ಸಂಘಟನೆ ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿರ್ತೀವಿ ಅಂತ ಹೇಳಿ ಇದುವರೆಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ತಾಲೂಕಾ ಸಂಚಾಲಕರ ನಿಂಗಣ್ಣ ಗೊಂಡಾಳ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಅಜಿತ್ ಸಾಬ್ ಐಕೂರ್, ಮಲ್ಲಿಕಾರ್ಜುನ್ ಕುರ್ಕುಂದಿ, ರೈತ ಸಂಘಟನೆ ಮಹಿಳಾ ಪ್ರತಿನಿಧಿ ಹಾಗೂ ತಾಲೂಕಿನ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗಿಗಳಾಗಿ ಪ್ರತಿಭಟನೆಗೆ ಬೆಂಬಲ ನೀಡಿದರು.